ಅಂತರಾಷ್ಟ್ರೀಯ ಆರ್ಯ ಮಹಾ ಸಮ್ಮೇಳನ ಅಕ್ಟೋಬರ್ ಮೂವತ್ತು, ಮೂವತ್ತೊಂದು ಹಾಗೂ ನವೆಂಬರ್ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ದೆಹಲಿ ಆರ್ಯ ಸಮಾಜ ಸಮ್ಮೇಳನವು ಮಹರ್ಷಿ ಸ್ವಾಮಿ ದಯಾನಂದ ಸರಸ್ವತಿಯವರ ಎರಡ್ನೂರು ವರ್ಷದ ಜನ್ಮದಿನದ ಪ್ರಯುಕ್ತ ಹಾಗೂ ಆರ್ಯ ಸಮಾಜ ಸ್ಥಾಪನೆಯಾಗಿ ನೂರ ಐವತ್ತು ವರ್ಷ ಪೂರ್ಣಗೊಂಡ ಸಂದರ್ಭದಲ್ಲಿ ಅಂತರಾಷ್ಟ್ರೀಯ ಆರ್ಯ ಮಹಾ ಸಮ್ಮೇಳನ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಆರ್ಯ ಪ್ರತಿನಿಧಿ ಸಭಾ ಅಧ್ಯಕ್ಷ ಸಂಜಯ್ ಮಿಸ್ಕಿನ್ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನವನ್ನ ಸ್ವರ್ಣ ಜಯಂತಿ ಪಾರ್ಕ್ ರೋಹಿಣಿ ಸೆಕ್ಟರ್ ಹತ್ತು ದೆಹಲಿಯಲ್ಲಿ ಐವತ್ತೊಂಬತ್ತರಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಸಮ್ಮೇಳನವನ್ನ ದೇಶದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕಾಶ್ಮೀರದಿಂದ ಕನ್ಯಾಕುಮಾರಿ, ಅಸ್ಸಾಂದಿಂದ ಪಂಚಲಾದವರೆಗೆ ಭಾರತದ ಎಲ್ಲಾ ಭಾಗದಿಂದ ಆರ್ಯ ಸಮಾಜದ ಪ್ರತಿನಿಧಿಗಳು ಆಗಮಿಸಿದ್ದಾರೆ. ಈ ಸಮ್ಮೇಳನಕ್ಕೆ ನಲವತ್ತೈದನೆಯ ದೇಶದಿಂದ ಈ ಸಮ್ಮೇಳನಕ್ಕೆ ನಲವತ್ತೈದು ದೇಶದಿಂದ ಪ್ರತಿನಿಧಿಗಳು ಭಾಗವಹಿಸಿದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕದ ರಾಜ್ಯದಿಂದ ಹೆಚ್ಚು ಹೆಚ್ಚು ಸಂಖ್ಯೆಯಿಂದ ಜನರು ಭಾಗಿಯಾಗಲು ಕರ್ನಾಟಕ ಆರ್ಯ ಪ್ರತಿನಿಧಿಗಳು ವಿನಂತಿಸಿದ್ದಾರೆ.
ಆರ್ಯ ಸಮಾಜ ಸ್ಥಾಪನೆ ಆಗಿ ಒಂದು ನೂರ ಐವತ್ತು ವರ್ಷ ಆಯಿತು. ಮಹರ್ಷಿ ದಯಾನಂದ ಸರಸ್ವತಿಯವರು ಜನ್ಮದಿನ ಅವರಾಗಿ ಎರಡು ನೂರು ವರ್ಷ ಆಯಿತು. ಈ ಎರಡು ಸಂದರ್ಭ ಕೂಡಿ ವಿಶ್ವ ಆರ್ಯ ಸಮ್ಮೇಳನ ದೃಷ್ಟಿಯಿಂದ ಒಂದು ದೊಡ್ಡ ದೆಹಲಿಯಲ್ಲಿ ಒಂದು ಮಹಾಸಮ್ಮೇಳನ ಮಾಡ್ತಾಯಿದ್ದೀವಿ. ಈ ಸಮ್ಮೇಳನದ ಮುಖ್ಯ ಉದ್ದೇಶ ಅಂದ್ರೆ ಒಂದು ನೂರ ಐವತ್ತು ವರ್ಷದಲ್ಲಿ ಆರ್ಯ ಸಮಾಜ ದೇಶಕ್ಕಾಗಿ ಸಮಾಜಕ್ಕಾಗಿ ಏನು ಕೆಲಸ ಮಾಡಿ ಅದರ ಬಗ್ಗೆ ಅವಲೋಕನ ಆಗತ್ತೆ. ಮುಂದಿನ ದೃಷ್ಟಿಯಲ್ಲಿ ನಾವು ಯಾವ ಥರದ ಈ ಒಂದು ಆರ್ಯ ಸಮಾಜಕ್ಕೆ ತೊಗೊಂಡು ಹೋಗಬೇಕು ಮತ್ತು ಈ ದೇಶದ ಕೆಲವು ಜ್ವಲಂತ ಸಮಸ್ಯೆ ದೃಷ್ಟಿಯಿಂದ ಸಮಾಜ ಏನು ಮಾಡಬೇಕು, ಆ ದೃಷ್ಟಿಲೇ ದೆಹಲಿಯಲ್ಲಿ ಸ್ವರ್ಣ ಜಯಂತಿ ಪಾರ್ಕ್ ಅಂತ ಆ ರೋಹಿಣಿ ಸೆಕ್ಟರ್ದಲ್ಲಿ ಆ ಒಂದು ನಾಲ್ಕು ದಿವಸದ ಈ ಒಂದು ಅಧಿವೇಶನ ನಡೀತಾ ಇದೆ. ಇದಕ್ಕೆ ಭಾರತದ ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಇದು ಉದ್ಘಾಟನೆ ಮಾಡ್ತಾರೆ. ಅಮಿತ್ ಶಾ ಅವರು ಬರ್ತಾ ಇದ್ದಾರೆ, ಕೇಂದ್ರದ ಹಲವಾರು ಮಂತ್ರಿ ಬರ್ತಾ ಇದ್ದಾರೆ. ಕಾಶ್ಮೀರಿಂದ ಕನ್ಯಾಕುಮಾರಿ ತನಕ, ಅಸ್ಸಾಂದಿಂದ ಪಂಜಾಬ್ ತನಕ ಇಡೀ ರಾಷ್ಟ್ರದಿಂದ ಎಲ್ಲ ಆರ್ಯ ಪ್ರತಿನಿಧಿ ಕಾರ್ಯಕರ್ತರು, ಪದಾಧಿಕಾರಿಗಳು, ಅಭಿಮಾನಿಗಳು ಎಲ್ಲರೂ ಪಾಲ್ಗೊಳ್ತಾರೆ. ಮತ್ತು ವಿದೇಶದಿಂದ ನಲ್ವತ್ತೈದು ಕಂಟ್ರಿದಿಂದ ನಮ್ಮ ಪ್ರತಿನಿಧಿ ಬರ್ತಾರೆ. ಈ ಟೋಟಲಿ ಈ ಕಾರ್ಯಕ್ರಮ ಆ ಆರ್ಯ ಸಮಾಜದ ಇತಿಹಾಸದಲ್ಲಿ ಒಂದು ಬ ದೊಡ್ಡ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ಕಲಬುರಗಿ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ಆರ್ ಎಸ್ ಪ್ರೇಮಿ ಅವರಿಗೆ ಕಳಕಳಿ ವಿನಂತಿ ಮಾಡ್ತೀನಿ, ನೀವು ತಕ್ಷಣ ರಿಸರ್ವೇಷನ್ ಮಾಡಿ ಆ ಒಂದು ಕಾರ್ಯಕ್ರಮ ಪಾಲ್ಗೊಳ್ಬೇಕಂತ ಈ ಒಂದು.
Bureau report, S S V news, Kalaburagi.